ಒಂದ್ 5 ವರ್ಷದಿಂದ ಯೂರಿನ್ ಇನ್ಫೆಕ್ಷನ್ ಇತ್ತು.
ಹ್ಮ್
ಬಹಳ ವರ್ಷದಿಂದ ಅದು ಏನ್ ಮಾಡಿದ್ರು ಹೋಗ್ತಾನೆ ಇಲ್ಲ. ಎಲ್ಲಾರ ಹೊರಗ್ ಹೋದ್ರೆ ಒಂದೊಂದ್ಸರಿ ಬಹಳ ಯೂರಿನ್ ಇನ್ಫೆಕ್ಷನ್ ಆಗೋದು. ಈಗಾದ್ರೂ ಒಂದ್ 5 ದಿವಸ ಏನೋ ಹಾಕಿದ್ದೆ, ಫುಲ್ ಕ್ಲಿಯರ್ ಆಗಿದೆ ಸರ್.
ಹ್ಮ್.
ಅದು ಮತ್ತೆ ಅದು ಬರ್ತಾನೆ ಇಲ್ಲ, ಈ ಬಂದು ಇಲ್ಲ, ಏನು ಇಲ್ಲ. ನನಗೆ ಬಹಳ ಖುಷಿ ಅಂದ್ರೆ ಅದೊಂದೇ. ಕಾಲ್ ಗಂಟೆ ಅರ್ಧ ಗಂಟೆ ಆಗೋದು ಸರ್. ನಾನು ಬಾತ್ರೂಮಿಗೆ ಹೋದ್ರೆ ರೀಸಿಸೇ ಬರ್ತಿರ್ಲಿಲ್ಲ, ಬಹಳ ಹಿಂಸೆ ಆಗೋದು. ಈಗಂತೂ ಎಷ್ಟು ಫ್ರೀ ಆಗಿದ್ದೀನಿ ಅಂದ್ರೆ ಭಾರಿ ಖುಷಿ ಆಗುತ್ತೆ ಸರ್ ಕೇಳಕ್ಕೆ.
ಇಲ್ಲ, that is the power of color therapy.
ಮೊನ್ನೆ ಇವಳಿಗೆ ಕಣ್ಣಲ್ಲಿ ಈ ತರ ಇಲ್ಲಿ ಇಲ್ಲಿ ಕಣ್ಣಲ್ಲಿ ಇದಾಗಿತ್ತು, ರೆಡ್ ಆಗಿ ಗುಳ್ಳೆ ಆಗಿ ಫುಲ್ ಹೀಟ್ ಆಗಿತ್ತು. ಆ ಲಿವರ್ ರಿಫ್ಲೆಕ್ಸ್ ಒಂದ್ ಸ್ವಲ್ಪ ಗ್ರೀನ್ ಹಾಕಿದ್ದೆ. ಮತ್ತೆ ಅವಳಿಗೆ ಕಣ್ಣಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ ಇದ್ ಮಾಡಿದ್ರು. ಅವಾಗ ಕಣ್ಣಿಗೆ ಡೈಲಿ ಬ್ಲಾಕ್ ಕಲರ್ ಹಾಕ್ತಿದ್ದೆ, ಇಲ್ಲಿ ಹೆಬ್ಬೆಟ್ಟಿಗೆ ಬ್ಲಾಕ್ ಕಲರ್ ಹಾಕಿ, ಮತ್ತೆ ಒಂದೊಂದ್ಸರಿ ಗ್ರೀನ್ ಕಲರ್ ಹಾಕೋದು, ಬ್ಲಾಕ್ ಹಾಕೋದು, ಬೇರೆ ಬೇರೆ ತರ ಎಲ್ಲ ಮಾಡ್ದೆ.
ಹ್ಮ್ ಹ್ಮ್.
ಒಂದ್ 3-4 ಡೇಸ್ ಅಲ್ಲೇ ಕ್ಲಿಯರ್ ಆಗೋಯ್ತು ಸರ್. ಯಾವ ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಲಿಲ್ಲ, ಏನಿಲ್ಲ. ಏನೇ ಇದಾದ್ರೂ ನಾನು ಕಲರ್ ಅಲ್ಲೇ ಇದ್ ಮಾಡ್ತೀನಿ.
ಈ ಕಲರ್ ಥೆರಪಿ ಜಾಯಿನ್ ಆಗೋದವ್ರಿಗೆ ನಾವು ಒಂದು ಕಲರ್ ಥೆರಪಿ ಬುಕ್ಕು ಮತ್ತೆ ಸ್ಕೆಚ್ ಪೆನ್ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ. ಆಲ್ರೆಡಿ ಈ ಕೋರ್ಸಿಗೆ 800 ಜನ ಜಾಯಿನ್ ಆಗಿದ್ದಾರೆ. ಅವರಿಗೆ ಆಲ್ರೆಡಿ ಬುಕ್ ಡಿಸ್ಪ್ಯಾಚ್ ಆಗ್ಬಿಟ್ಟಿದೆ. ಲಾಸ್ಟ್ 2 ತಿಂಗಳಿಂದ ಒಂದ್ 25,000 ಬುಕ್ ಡೆಲಿವರಿ ಮಾಡಿ ಮಾಡಿ ನಮ್ ಟೀಮ್ ಎಕ್ಸ್ಪರ್ಟ್ ಆಗ್ಬಿಟ್ಟಿದ್ದಾರೆ. ಯಾರಿಗಾದ್ರೂ ಬುಕ್ ತಲುಪಿತಾ? ಕಲರ್ ಥೆರಪಿ ಜಾಯಿನ್ ಆಗಿದವ್ರಿಗೆ ಅಕ್ಟೋಬರ್ 6ನೇ ತಾರೀಕು ಕಲರ್ ಥೆರಪಿ ಜಾಯಿನ್ ಆಗಿದ್ದೀನಿ, ನನಗೆ ಆಲ್ರೆಡಿ ಬುಕ್ ಬಂದಿದೆ ಅನ್ನೋರು ಯಾರ್ಯಾರಿದ್ದೀರಾ? ಎಸ್ ವರದ.
ಸರ್ ನಮಸ್ತೆ.
ನಮಸ್ಕಾರ, ಯಾವ ಊರು?
ಸರ್ ಹೊಸದುರ್ಗ, ಚಿತ್ರದುರ್ಗ ಡಿಸ್ಟಿಕ್ ಹೊಸದುರ್ಗ.
ಹೊಸದುರ್ಗ ಬಂದಿದ್ದೀನಿ ನಿಮ್ಮೂರಿಗೆ, ಹೇಳಿ.
ಹೌದಾ, ಯಾವಾಗ ಬಂದ್ರಿ ಸರ್?
ತುಂಬಾ ದಿನಗಳ ಹಿಂದೆ.
ಓಕೆ ಸರ್, ಇದೇ ನನ್ನ ಫಸ್ಟ್ ಚಾನ್ಸ್ ಸಿಕ್ಕಿರೋದು. ನಾನು ಇವತ್ತು ಹಂಗ ಅಂದ್ಕಂತಿದ್ದೆ, ಪರ್ಪಲ್ ಒನ್ ಹಾಕೊಂಡಿದ್ದೆ, ಹಂಗಾಗಿ ಸಿಕ್ಕಿದೆ ಅನ್ಸುತ್ತೆ.
ಗುರುವಿಗೆ ತಿರುಮಂತ್ರ ಹೇಳ್ತಾರೆ ನೋಡಿ.
ಪರ್ಪಲ್ ಒನ್ ಹಾಕೊಂಡಿದ್ದೆ, ಅದಕ್ಕೆ ಸಿಕ್ಕಿರ್ಬೋದು. colornumerology ಆಗಿದೆ, ಅವಾಗ್ಲೂ ಸಿಕ್ಕಿಲ್ಲ. ಈಗ ಆರು ಕಿಲ್ಲರ್ ಇನ್ನೇನ್ ಇವತ್ತಿಗೆ ಲಾಸ್ಟ್, ಅದಕ್ಕೂ ಸಿಕ್ಲಿಲ್ಲ.
ಇಲ್ಲ, ಇನ್ನು 2 ದಿವಸ ಇದೆ.
ಅಂದ್ರೆ ಇವತ್ ಐದನೇ ಕ್ಲಾಸ್ ಅಲ್ಲ ಸರ್?
ಅಲ್ಲ, ನಾವು 5 ದಿವಸ 6 ದಿವಸ ಅಂತೀವಿ, ಬಟ್ ಕಾನ್ಸೆಪ್ಟ್ ತಿಳಿಸ್ಕೊಡ್ಬೇಕಾದ್ರೆ ಒಂದ್ 2 ದಿನ ಹೆಚ್ಚಿಗೆ ಆಗುತ್ತೆ.
ಹಾ ಸರ್. ಹಾ ಸರಿ ಸರ್ ಸರ್.
ಓಕೆ,
ಈಗ ನೆಕ್ಸ್ಟ್ ಅದೇ ಕಲರ್ ಥೆರಪಿಗೂ ಸೇರಿದ್ದೀನಿ ಆಲ್ರೆಡಿ, ಅದು ಜಾಯಿನ್ ಆಗಿದೆ, ಬುಕ್ಕು ಬಂದಿದೆ ಸರ್. ಈಗ ಹಳೆ ಬುಕ್ಕಿಗೂ ಈ ಬುಕ್ಕಿಗೆ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಇದೆ ಸರ್, ಒಂದ್ ಸ್ವಲ್ಪ ಬೇರೆ ಪ್ರೋಟೋಕಾಲ್ ಒಂದ್ ಸ್ವಲ್ಪ ಚೇಂಜಸ್ ಕೊಟ್ಟಿದ್ದು.
ತುಂಬಾ ಪ್ರೋಟೋಕಾಲ್ಸ್ ಅಪ್ಡೇಟ್ ಆಗಿದೆ. ನೀವು ಹಳೇದನ್ನ ಬೇಕಾದ್ರೆ ಯಾರಿಗಾದ್ರೂ ಗಿಫ್ಟ್ ಕೊಟ್ಬಿಡಿ, ಹೊಸದ್ ನೀವು ಇಟ್ಕೊಳ್ಳಿ.
ಹಾ ಹಾ. ನಾನ್ ಅದೇ ಅಂದ್ಕಂತಿದ್ದೆ, ಇದೇನು ಹಳೇದ್ ಇದೆಯಲ್ಲ ಮತ್ತೊಂದ್ ಬಂದಿದೆಯಲ್ಲ ಏನ್ ಮಾಡೋದಂತ. ನನ್ ಮಗಳು ಹಂಗಂತಿದ್ಲು, ಅಪ್ಪಾಜಿ ಇಟ್ಕ ಯಾರಿಗಾದ್ರೂ ಕೊಡೋಣ ಅಂತ. ನನ್ ಮಗಳು ನಿಮ್ fan sir.
Thank you. So ಈ ಬುಕ್ ತುಂಬಾ ಅಪ್ಡೇಟೆಡ್ ಪ್ರೋಟೋಕಾಲ್ಸ್ ಇದೆ. ಸೊ ಅಕ್ಟೋಬರ್ ಇವಾಗ ನನ್ನ ಸಲಹೆ ಏನಂದ್ರೆ, ಯಾರೆಲ್ಲ ಅಕ್ಟೋಬರ್ 6ನೇ ತಾರೀಕು ಕೋರ್ಸ್ ಅಟೆಂಡ್ ಆಗ್ಬೇಕು ಅನ್ಕೊಂಡಿದ್ರೆ ಅವ್ರೆಲ್ರೂ ಕೋರ್ಸ್ ಇವತ್ತೇ ಜಾಯಿನ್ ಆಗಿ.
ಈ ಸರಿ ಚೇಂಜಸ್ ಇದೆ ಒಂದ್
ವಿತ್ ಇನ್ 3ರಿಂದ 4 ದಿವಸದೊಳಗಡೆ ನಿಮ್ಗೆ ಬುಕ್, ಸ್ಕೆಚ್ ಪೆನ್ ಸಿಗುತ್ತೆ. ಇಲ್ಲಿವರೆಗೂ 800 ಜನ ಕಲರ್ ಥೆರಪಿ ಜಾಯಿನ್ ಆಗಿದ್ದಾರೆ. ಅವ್ರೆಲ್ರಿಗೂ ಬುಕ್ ಆಲ್ರೆಡಿ ತಲುಪಿಸಿದೀವಿ.
ನಮಸ್ಕಾರ ಸರ್, ಇವಳೇ ನಮ್ಮ
ಸೊ ಟೋಟಲ್ ಆಗಿ ನಮ್ಮ ಹತ್ರ ಇರೋದು 2000 ಸೀಟ್ ಇದೆ. ಇನ್ನು 1000 ಸೀಟ್ಸ್ ಇದೆ. ಆದಷ್ಟು ಬೇಗ ಜಾಯಿನ್ ಆಗಿ.
ಸರ್, ಇವಳೇ ನಮ್ಮ ಮಗಳು, ನಿಮ್ಮ ಫ್ಯಾನ್ ಸರ್.
ಹಾಯ್, ನಮಸ್ಕಾರ ಪುಟ್ಟ, ನಿನ್ನ ಹೆಸರು?
ಜನನಿ.
ಜನನಿನಾ? ಸೂಪರ್.
ಹ್ಞೂ ಸರ್, ಮೂರನೇ ಕ್ಲಾಸ್.
ಕಲರ್ ಥೆರಪಿ ಗೊತ್ತಾ ನಿನಗೆ?
ಕಲರ್ ಥೆರಪಿ ಗೊತ್ತಂತ ಕೇಳ್ತಿದಾರೆ ಹೇಳಿ. ಇವಳೇ ಎಲ್ಲ ಮಾಡ್ಕೊಂತಾಳೆ ಸರ್.
ಗೊತ್ತಾ?
ಒಂದೊಂದ್ಸರಿ ಅವಳೇ ನೋಡಿ ಸರ್, ಇಲ್ಲೇ ಸ್ಕೆಚ್ ಪೆನ್ ಇದೆ, ಇಲ್ಲೇ ಇಟ್ಬಿಟ್ಟಿದೀನಿ ಎಲ್ಲವ.
ಹಾ,
ಮತ್ತೆ ನೋಟ್ಸ್ ಮಾಡಿದೀನಿ ಸರ್ ನಿಮ್ದೆಲ್ಲವ ಫುಲ್ಲು.
ಸೂಪರ್. ಈ ಕಲರ್ ಥೆರಪಿಯಿಂದ ನಿಮ್ಮ ಮನೆಯಲ್ಲಿ ಮೆಡಿಸಿನ್ ಫ್ರೀ ಆಗಿದ್ದೀರಾ?
ಹ್ಞೂ ಸರ್, ನಾನು ಮೊನ್ನೆ ಇವಳಿಗೆ ಕಣ್ಣಲ್ಲಿ ಈ ತರ ಇಲ್ಲಿ ಇಲ್ಲಿ ಕಣ್ಣಲ್ಲಿ ಇದಾಗಿತ್ತು, ರೆಡ್ ಆಗಿ ಗುಳ್ಳೆ ಆಗಿ ಫುಲ್ ಹೀಟ್ ಆಗಿತ್ತು. ಲಿವರ್ ರಿಫ್ಲೆಕ್ಸಿಗೂ ಒಂದ್ ಸ್ವಲ್ಪ ಗ್ರೀನ್ ಹಾಕಿದ್ದೆ. ಮತ್ತೆ ಅವಳಿಗೆ ಕಣ್ಣಲ್ಲಿ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿ ಇದ್ ಮಾಡಿದ್ರು. ಅವಾಗ ಕಣ್ಣಿಗೆ ಡೈಲಿ ಗ್ರೀನ್ ಇದು ಬ್ಲಾಕ್ ಕಲರ್ ಹಾಕ್ತಿದ್ದೆ. ಇಲ್ಲಿ ಹೆಬ್ಬೆಟ್ಟಿಗೆ ಬ್ಲಾಕ್ ಕಲರ್ ಹಾಕಿ, ಮತ್ತೆ ಒಂದೊಂದ್ಸರಿ ಗ್ರೀನ್ ಕಲರ್ ಹಾಕೋದು, ಬ್ಲಾಕ್ ಹಾಕೋದು, ಬೇರೆ ಬೇರೆ ತರ ಎಲ್ಲ ಮಾಡ್ದೆ.
ಹ್ಮ್ ಹ್ಮ್
ಒಂದ್ 3-4 ಡೇಸ್ ಅಲ್ಲೇ ಕ್ಲಿಯರ್ ಆಗೋಯ್ತು ಸರ್. ಯಾವ ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಲಿಲ್ಲ, ಏನಿಲ್ಲ. ಏನೇ ಇದಾದ್ರೂ ನಾನು ಕಲರಲ್ಲೇ ಇದ್ ಮಾಡ್ತೀನಿ. ಮತ್ತೆ ನನಗೆ ಹೆಚ್ಚು ಕಮ್ಮಿ ಒಂದ್ 5 ವರ್ಷದಿಂದ ಯೂರಿನ್ ಇನ್ಫೆಕ್ಷನ್ ಇತ್ತು.
ಹ್ಮ್
ಬಹಳ ವರ್ಷ ಅದು ಏನ್ ಮಾಡಿದ್ರು ಹೋಗ್ತಾನೆ ಇಲ್ಲ. ಎಲ್ಲಾರ ಹೊರಗ್ ಹೋದ್ರೆ ಒಂದೊಂದ್ಸರಿ ಬಹಳ ಯೂರಿನ್ ಇನ್ಫೆಕ್ಷನ್ ಆಗೋದು. ಈಗಾದ್ರೂ ಒಂದ್ 5 ದಿವಸ ಏನೋ ಹಾಕಿದ್ದೆ, ಫುಲ್ ಕ್ಲಿಯರ್ ಆಗಿದೆ ಸರ್ ಅದು.
ಹ್ಮ್.
ಮತ್ತೆ ಅದು ಬರ್ತಾನೆ ಇಲ್ಲ, ಈ ಬಂದು ಇಲ್ಲ, ಏನು ಇಲ್ಲ. ನನಗೆ ಬಹಳ ಖುಷಿ ಅಂದ್ರೆ ಅದೊಂದೇ. ಕಾಲ್ ಗಂಟೆ ಅರ್ಧ ಗಂಟೆ ಆಗೋದು ಸರ್. ನಾನು ಬಾತ್ರೂಮಿಗೆ ಹೋದ್ರೆ ರೀಸಿಸೇ ಬರ್ತಿರ್ಲಿಲ್ಲ, ಬಹಳ ಹಿಂಸೆ ಆಗೋದು. ಈಗಂತೂ ಎಷ್ಟು ಫ್ರೀ ಆಗಿದ್ದೀನಿ ಅಂದ್ರೆ ಭಾರಿ ಖುಷಿ ಆಗುತ್ತೆ ಸರ್ ಕೇಳಕ್ಕೆ.
ಇಲ್ಲ, that is the power of colour therapy. ನಾವು ಏನ ಬ್ಲಾಕ್ ಕಲರ್ ಯೂಸ್ ಮಾಡ್ತಿರಲ್ಲ, ನಿಮ್ಗೆ ಎಷ್ಟು ವರ್ಷ ಹಳೆ ಇನ್ಫೆಕ್ಷನ್ ಇದ್ರೂನು 3 to 4 days ಅಲ್ಲಿ ಕ್ಲಿಯರ್ ಆಗುತ್ತೆ.
ಇದೆ ಸರ್, ಇದೆ. hmm sir, ಅದ್ ತುಂಬಾ ಖುಷಿ ಆಗುತ್ತೆ ಸರ್. ನೀವು ಕಂಡು ಹಿಡ್ದಿರೋದಕ್ಕೆ ಒಂದು ದೊಡ್ಡ ಇದು ಸರ್. ನಮಸ್ಕಾರ ಹೇಳ್ಬೇಕು ನಿಮ್ಗೆ.
ನಮಸ್ಕಾರ. ನಮ್ಮ ಉದ್ದೇಶ ಇಷ್ಟೇ, ಇದು ಜನಸಾಮಾನ್ಯರಿಗೆ ತಲುಪಬೇಕು. ನಾನು ಈ ಒಂದು ಕೆಲಸ ಮಾಡ್ತಿರೋದು ಉದ್ದೇಶ ಇಷ್ಟೇ.
ಅದೇ ಸರ್.
ಈ ಒಂದು ಕಲರ್ ಥೆರಪಿ ಇದೇನ್ ದೊಡ್ಡ ಇನ್ವೆಸ್ಟ್ಮೆಂಟ್ ಅಲ್ಲ. ₹150 ಇಟ್ಟು ಕಲರ್ ತಗೊಂಡ್ಬಿಟ್ರೆ ಒಂದ್ ವರ್ಷ ಬರುತ್ತೆ ನಿಮ್ಗೆ. ಎಷ್ಟು? ಒಂದ್ ವರ್ಷ.
ಹ್ಞೂ ಸರ್.
ಸಾವಿರಾರು ಫ್ಯಾಮಿಲೀಸ್ ಕರ್ನಾಟಕದಾದ್ಯಂತ ನಾವು ಡಾಕ್ಟರ್ನೇ ನೋಡಿಲ್ಲ ಸರ್, ನಿಮ್ ವಿಡಿಯೋ ನೋಡಿದ ಅಲ್ಲಿಂದ ಅಂತಾರೆ. ಅದಕ್ಕಿಂತ ಖುಷಿ ಇನ್ನೇನಿದೆ?
ಅದೇ ಸರ್, ನಿಮ್ಮ ನೋಟ್ಸ್ ಎಲ್ಲ ಪೂರ್ತಿ ಪೂರ್ತಿ ಮಾಡಿಕ್ಕಿದೀನಿ ಸರ್. ಅದಕ್ಕೆ 2 ಬುಕ್ ಇಟ್ಟಿದ್ದೀನಿ, ನೋಟ್ಸ್ ಮಾಡ್ಕೊಂತಿದೀನಿ. ಮತ್ತೆ ಒಂದ್ ಎರಡ್ ಮೂರ್ ಟೈಮು ಅಲ್ಲಿ ಚಿತ್ರದುರ್ಗಕ್ಕೆ ಹೋಯ್ದೆ ಸರ್.
ಬರೀ.
ಬಸವರಾಜ್ ಸರ್ ಅದೇ ಇದಾರಲ್ಲ, ಕವಿತಾ ಮೇಡಮ್, ಇವ್ ಬಸವರಾಜ್ ಸರ್ ಅವ್ರ ತಗ ಹೋಗಿ ಒಂದ್ 2 ದಿವಸ ಟ್ರೈನಿಂಗ್ ನೋಡ್ಕೊಂಡ್ ಬಂದಿದ್ದೆ.
ಸೂಪರ್. ನೀವು ಯಾರೆಲ್ಲ ಕಲರ್ ಥೆರಪಿ ಜಾಯಿನ್ ಆಗ್ತಿರಲ್ಲ ಅವ್ರೆಲ್ರು ನಿಮ್ಮ ಊರಲ್ಲಿ, ನಿಮ್ಮ ಊರಿ ಸುತ್ತಮುತ್ತ TM student ಇರ್ತಾರೆ, ನೀವು ಅವ್ರ ಹತ್ರ ಹೋಗಿ ಹೆಚ್ಚಿನ ಮಾಹಿತಿ ಪಡಿಬೋದು.
ಹೋಗ್ತಾ ಇರ್ತೀನಿ.
ನಮ್ಮ ಉದ್ದೇಶ ಏನಿದೆ ಅಂದ್ರೆ, ಪ್ರತಿ ಊರಲ್ಲಿ ಒಬ್ಬ ಹೀಲರ್ ಇರ್ಬೇಕು.
ಅದೇ ಸರ್, ಅದೇ.
ಇವಾಗ ನೋಡಿ, ನಿಮ್ಮೂರಲ್ಲಿ ನೀವೇ ಹೀಲರ್, ಯಾರನ್ನ ಅಂದ್ರೆ ನೀವೇ ಕಲರ್ ಹಾಕ್ತೀರಾ ಅಲ್ವಾ?
ಓ ಸರ್, ತಿನ್ಬೇಕಾದ್ರೆ.
ಸೊ ಒಳ್ಳೇದಾಗ್ಲಿಪ್ಪ. Wish you all the best, Varadaraju.
Okay, thank you sir.
Thank you very much. So you can see, ಅವ್ರದ್ದು ಕಾನ್ಫಿಡೆನ್ಸ್ ನೋಡಿದ್ರಲ್ವಾ? ಏನೇ ಇರ್ಲಿ, ನನ್ನ ಹತ್ರ ಕಲರ್ ಇದ್ರೆ ಎಲ್ಲ ಮಾಡ್ತೀನಿ ಅಂತೇಳಿ. ಸೊ ಡೆಫಿನೆಟ್ ಆಗಿ ನಿಮ್ಮ ಈ ಒಂದು ಕೋರ್ಸ್ ಏನಿದೆ ಅಲ್ವಾ, ನಿಮ್ಮನ್ನ ಮೆಡಿಸಿನ್ ಫ್ರೀ ಮಾಡುತ್ತೆ. I am very sure in that. ನೀವು ಎಷ್ಟೇ ವರ್ಷದ ಹಳೆಯ ಕಾಯಿಲೆಗಳಿರ್ಬೋದು, ಅದನ್ನ ನೀವು ಸಂಪೂರ್ಣವಾಗಿ ವಾಸಿ ಆಗ್ಬೋದು.